ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು R C B match day. So ಮೊನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಹೋಮ್ನಲ್ಲಿ ಮ್ಯಾಚು ಸೋತಾಗಿದೆ. ಸೊ ಇವತ್ತು ಅವೇ ಅಂದರೆ ಪಂಜಾಬ್ ಕಿಂಗ್ಸ್ ಹೋಮ್ ಗ್ರೌಂಡ್ನಲ್ಲಿ ಮತ್ತೊಮ್ಮೆ ಪಂಜಾಬ್ ಕಿಂಗ್ಸನ್ನು ಇವತ್ತು ಎದುರಿಸಲಿದ್ದಾರೆ. ಸೊ ಮೊನ್ನೆ ಆದ ಮ್ಯಾಚ್ನ ಸೇಡನ್ನು ಇವಾಗಲೇ ತೀರಿಸ್ಕೊಳ್ಳೋದಕ್ಕೆ ಒಳ್ಳೆ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು ಆರ್ ಸಿ ಬಿ ತಂಡಕ್ಕೆ. ಸೊ ಅವೇದಲ್ಲಿ ಈ ಬಾರಿಯ ರೆಕಾರ್ಡ್ ತುಂಬಾ ಚೆನ್ನಾಗಿರೋದ್ರಿಂದ ಇವತ್ತು ಖಂಡಿತವಾಗ್ಲೂ ಆರ್ ಸಿ ಬಿನೇ ಫೇವ್ರೇಟ್ಸ್ ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇವತ್ತು ಮೊದಲ ಇವತ್ತಿನ ಎರಡು ಪಂದ್ಯ ಇದೆ ಇವತ್ತು. ಸೊ ಮೊದಲ ಪಂದ್ಯದಲ್ಲಿ R C B versus Punjab Kings ಮುಖಾಮುಖಿ ಆಗ್ತಾ ಇದ್ದಾರೆ. ಇನ್ನೊಂದು ಪಂದ್ಯದಲ್ಲಿ Mumbai C S K. So ಎರಡು ಬೆಂಕಿ ಮ್ಯಾಚಸ್ಗಳು ಇವತ್ತು ಬರೋದಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ಪಂಜಾಬ್ ಈ ಮ್ಯಾಚು ಚಂಡೀಗಢನಲ್ಲಿ ನಡೀತಾ ಇದ್ದರೆ, ಇನ್ನೊಂದು ಪಂದ್ಯ M I versus C S K ಅಲ್ಲಿ ಕ್ಲಾಸಿಕ್ ಮುಂಬೈನಲ್ಲಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಮೊದ ಮೊನ್ನೆ ಪಂದ್ಯದಲ್ಲಿ ಆರ್ ಸಿ ಬಿ ಸೋತಿದ್ರು. ಮಳೆ ಅಫೆಕ್ಟ್ ಆಗಿರೋ ಗೇಮ್ನಲ್ಲಿ ಫೋರ್ಟೀನ್ ಅವರ್ ಗೇಮಲ್ಲಿ ಕೇವಲ ತೊಂಬತ್ತೈದು ಹೊಡೆದಿದ್ರು. ಪಂಜಾಬ್ ಕಿಂಗ್ಸ್ ಈಸಿಯಾಗಿ ಚೇಸನ್ನು ಮಾಡಿದರು. ಆದರೂ ಕೂಡ ಬೌಲಿಂಗ್ನಲ್ಲಿ ಒಳ್ಳೆ ಫೈಟ್ ಸಿಕ್ಕಿತ್ತು. ಸೊ ಇವತ್ತು ಮತ್ತೊಮ್ಮೆ ಒಂಥರ ಟೂ ಮ್ಯಾಚ್ ಸೀರೀಸ್ ಥರನೇ ಆಗಿದೆ ಅಂತಲೇ ಹೇಳ್ಬೋದು. ಒಂದಿನ ಗ್ಯಾಪ್, ಹಾಗೆಯೇ ಮತ್ತೊಮ್ಮೆ ಆರ್ ಸಿ ಬಿ ಪಂಜಾಬೇ ಮ್ಯಾಚ್ ಇರೋದು. ಸೊ ಇವತ್ತಿನ ಪಂದ್ಯಕ್ಕೆ ಬದಲಾವಣೆ ಮಾಡಲೇಬೇಕಿದೆ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಪ್ಲೇಯಿಂಗ್ ಇಲೆವೆನಲ್ಲಿ ಬದಲಾವಣೆ ಮಾಡಲೇಬೇಕು. ಏನು ಮಾಡ್ಬೋದು ಅಂತ ನೋಡೋಣ ಬನ್ನಿ. ಸೊ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಓಪನಿಂಗ್ ಅವರೇ ಇರ್ತಾರೆ. ಒನ್ ಡೌನಲ್ಲಿ ರಜತ್ ಪತಿದಾರನೇ ಕಳಿಸ್ಬೇಕು. ಲಿಯಾಮ್ ಲಿವಿಂಗ್ಸ್ಟೋನ್ ಅವರ ಬದಲು ಜಾಕೋಬ್ ಬೆತೆಲ್ ಅಥವಾ ರೊಮಾರಿಯೋ ಶಿಫರ್ಡ್ನ ಖಂಡಿತವಾಗ್ಲೂ ಆಡಿಸ್ಲೇಬೇಕು. ಲಿವಿಂಗ್ಸ್ಟೋನ್ ಆ ಲೆವೆಲ್ಗೆ ಫ್ಲಾಪ್ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಬ್ಯಾಟಿಂಗ್ ಎಫೆಕ್ಟಿವ್ ಆಗ್ತಾಯಿಲ್ಲ, ಬಾಲಿಂಗ್ ಕೂಡ ಬೀಳ್ತಾ ಇಲ್ಲ. ಸೊ ಹಾಗಾಗಿ ಬೆತೆಲ್ ಅವ್ರನ್ನ ಆಡಿಸಿದ್ರೆ ಉತ್ತಮ ಅಂತಲೇ ಹೇಳ್ಬೋದು ಇವತ್ತಿನ ಪಂದ್ಯಕ್ಕೆ. ಸೊ ಜಾಕೋಬ್ ಬೆತೆಲ್ ಲಿಯಾಮ್ ಲಿವಿಂಗ್ಸ್ಟೋನ್ನ ಜಾಗಕ್ಕೆ ಬರಲೇಬೇಕು ಇವತ್ತು. ಅದರ ಬಳಿಕ ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಹೇಜಲ್ವುಡ್, ಸುಯಾಶ್ ಶರ್ಮಾ, ಯಶ್ ದಯಾಳ್. ಹಾಗೆಯೇ ಸಬ್ಸ್ಟಿಟ್ಯೂಟ್ನಲ್ಲಿ ಮನೋಜ್ ಭಾಂಡಗೆ ಅವ್ರಿಗೆ ಇನ್ನೊಂದು ಚಾನ್ಸ್ ಖಂಡಿತವಾಗ್ಲೂ ಕೊಡಲೇಬೇಕಾಗುತ್ತೆ ಇವತ್ತು ಅಂತಲೇ ಹೇಳ್ಬೋದು. ಸೊ ಬಾಲಿಂಗು ಕೂಡ ಕೊಟ್ಟು ನೋಡಿಲ್ಲ, ಅದನ್ನು ಕೂಡ ಕೊಟ್ಟು ನೋಡ್ಬೋದು. ಅವರು ಬ್ಯಾಟಿಂಗ್ ಆಲ್ರೌಂಡರ್ ಆಗಿರೋದ್ರಿಂದ ಬಾಲಿಂಗ್ ಕೂಡ ಬಿದ್ದರು ಬೀಳತ್ತೆ. ಸೊ ಹಾಗಾಗಿ ಇವತ್ತು ಕೂಡ ಆಡಿಸ್ಬೇಕು. ಸೊ ಆ ಮ್ಯಾಚು ಯಾರು ಅಷ್ಟೊಂದು ಬ್ಯಾಟಿಂಗ್ ಆಡಿರಲಿಲ್ಲ ಟಿಮ್ ಡೇವಿಡ್ ಬಿಟ್ಟು. ಸೊ ಆ ಮ್ಯಾಚ್ನ ಮೇಲೆ ನಿರ್ಧಾರ ಮಾಡಬಾರ್ದು. ಸೊ ಅನ್ಫಾರ್ಚುನೇಟ್ಲಿ ಅನ್ಲಕ್ಕಿ ಕೂಡ ಆದರು, ಅದು ಅಂಪೈರ್ಸ್ ಕಾಲ್ ಆಯಿತು, ಎಲ್ ಬಿ ಡಬ್ಲ್ಯೂ ಆಗಿರೋದು. ಸೊ ಹಾಗಾಗಿ ಅವ್ರಿಗೆ ಇವತ್ತು ಕೂಡ ಒಂದು ಚಾನ್ಸ್ ಕೊಡಬೇಕು ಅಂತಲೇ ಹೇಳ ಅಂತ ಹೇಳ್ಬೋದು. ಸೊ ಆದರೂ ಕೂಡ ಆರ್ ಸಿ ಬಿ ಏನು ಮಾಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಸೊ ಹೋಪ್ಫುಲಿ ಇವತ್ತು ಅವ್ರಿಗೊಂದು ಚಾನ್ಸ್ ಕೊಡಲಿ ಅಂತ ಎಲ್ಲ ಫ್ಯಾನ್ಸ್ ಆಶಯ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಇನ್ನು ಪಂಜಾಬ್ ಕಿಂಗ್ಸ್ನಲ್ಲಿ ಪ್ರಿಯಾಂಶ್ ಆರ್ಯ ಜೊತೆ ಪ್ರಭ್ ಸಿಮ್ರಾನ್ ಇಂಪ್ಯಾಕ್ಟ್ ಆಗಿ ಒಳಗಡೆ ಬರ್ತಾರೆ. ಅದರ ಬಳಿಕ ನೇಹಲ್ ವಧೇರಾ, Shreyas Iyer, Shashank Singh, Josh Inglis, Stoinis, Marco Jansen, ಹರ್ಪ್ರೀತ್ ಬ್ರಾರ್, ಝೇವಿಯರ್ ಬಾರ್ಟ್ಲೆಟ್, ಅರ್ಷದೀಪ್ ಸಿಂಗ್ ಹಾಗೂ ಚಹಾಲ್ ಇವರೇನು ಚೇಂಜ್ ಮಾಡೋದಿಲ್ಲ. ಅಷ್ಟು ಸಖತ್ತಾಗಿರೋ ಸ್ಕ್ವಾಡ್ ಥರ ಕಾಣ್ತಾ ಇದೆ ಇವ್ರದ್ದು ಪ್ಲೇಯಿಂಗ್ ಇಲೆವೆನ್ನು. ಎರಡು ಮ್ಯಾಚು ಸಖತ್ತಾಗಿರೋ ಬೌಲಿಂಗ್ ಹಾಗೂ ಬ್ಯಾಟಿಂಗ್ ಮೂಡಿ ಬಂದಿದೆ. ಸೊ ಬ್ಯಾಕ್ ಟು ಬ್ಯಾಕ್ ಒಳ್ಳೆ ವಿನ್ ಸಿಕ್ಕಿದೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ. ಸೊ ಹಾಗಾಗಿ ಪಂಜಾಬ್ ಕಿಂಗ್ಸ್ ಕಡೆ ಬರೋದಾದರೆ ಯಾವುದೇ ಚೇಂಜ್ ಮಾಡೋದು ಡೌಟ್ ಅಂತಲೇ ಅನಿಸ್ತಾ ಇದೆ. ಸೊ ಆರ್ ಸಿ ಬಿ ಇವತ್ತು ಗೆಲ್ಲೇಬೇಕು ಖಂಡಿತವಾಗ್ಲೂ. ಟಾಪ್ ಫೋರ್ಗೆ ಮತ್ತೊಮ್ಮೆ ಎಂಟ್ರ್ ಆಗೋದಕ್ಕೆ ಸೊ ಇವತ್ತು ಗೆಲ್ಲೇಬೇಕಾಗುತ್ತೆ. ಹೋಪ್ಫುಲಿ ನೋಡೋಣ, ಇವತ್ತು ಗೆಲ್ಬೋದು ಅಂತ ಅನಿಸ್ತಾ ಇದೆ. ಅವೇದಲ್ಲಿ ಒಳ್ಳೆ ರೆಕಾರ್ಡ್ ಇರೋದ್ರಿಂದ ಸೊ ಇವತ್ತು ಕೂಡ ಅದನ್ನೇ ಮೇಂಟೈನ್ ಮಾಡ್ಬೋದು ಆರ್ ಸಿ ಬಿ ಅಂತ ಅನಿಸ್ತಾ ಇದೆ. ಸೊ ಡೇ ಗೇಮ್ ಆಗಿರೋದ್ರಿಂದ ಸೊ ಹೈ ಸ್ಕೋರಿಂಗ್ ಮ್ಯಾಚ್ ಕೂಡ ಬಂದರೂ ಬರ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಚಂಡೀಗಢನಲ್ಲಿ ಎರಡು ಥರದ ಪಿಚ್ ಇದೆ. ಸೊ ಇವತ್ತಿನ ಪಿಚ್ಚು ಬ್ಯಾಟಿಂಗ್ ಪಿಚ್ ಇರುತ್ತಾ ಬೌಲಿಂಗ್ ಇರುತ್ತಾ ಅಂತ ನೋಡೋಣ. ಮ್ಯಾಚ್ನಲ್ಲಿ ಮೂರು ಮೂವತ್ತರಿಂದ ಇವತ್ತಿನ ಪಂದ್ಯ ಸ್ಟಾರ್ಟ್ ಆಗೋದು ಡೇ ಗೇಮ್. ಸೊ ನೈಟ್ನಲ್ಲಿ ಕೂಡ ಒಂದೊಳ್ಳೆ ಗೇಮ್ ಇದೆ. ಸೊ ಸದ್ಯಕ್ಕೆ ಈ ಗೇಮ್ ಬಗ್ಗೆ ಮಾತನಾಡೋದಾದರೆ ಆರ್ ಸಿ ಬಿ ಮ್ಯಾಚ್ ಗೆಲ್ಬೋದು ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡೋಣ, ಮ್ಯಾಚ್ ಎಕ್ಸೈಟಿಂಗ್ ಆಗಿರುತ್ತೆ. ಪಂಜಾಬ್ ಆರ್ ಸಿ ಬಿ ಎರಡು ಮ್ಯಾಚ್ನ ಸೀರೀಸ್ ಥರನೇ ಆಗಿದೆ ಆಗಲೇ ಹೇಳ್ದಾಗೇ. ಸೊ ಇವತ್ತು ಮ್ಯಾಚ್ ಟೂ ಅಂತಲೇ ಹೇಳ್ಬೋದು. ಸೊ ಹೋಪ್ಫುಲಿ ಇವತ್ತು ಗೆದ್ದು ಆರ್ ಸಿ ಬಿ ಮೇಲೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.